Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬಾ ಚೆನ್ನಾಗಿದ್ದೀನಿ. ಯಶ್ ಹಾಗೂ ರಾಧಿಕಾ ಪಂಡಿತ್ ಕೆಲ ವರ್ಷಗಳ ಕಾಲ ಪ್ರೀತಿಸಿ 2015 ಡಿಸೆಂಬರ್ 9ರಂದು ಅದ್ದೂರಿಯಾಗಿ ಮದುವೆಯಾದರು. ಸಂತಸ ಜೀವನ ನಡೆಸುತ್ತಿದ್ದ ಯಶ್ ರಾಧಿಕಾ ದಂಪತಿಯ ಸಂತೋಷ ಹೆಚ್ಚಿಸಲು 2018 ಡಿಸೆಂಬರ್ 2ರಂದು ಮಗಳು ಐರಾ ಆಗಮನವಾಯಿತು. ಬಳಿಕ ಒಂದು ವರ್ಷದ ನಂತರ 2019ರಲ್ಲಿ ಮಗ ಯಥಾರ್ವ್ ಕೂಡ ಜನಿಸಿದ. ಮಕ್ಕಳ ಲಾಲನೆ ಪಾಲನೆಯಲ್ಲಿ ರಾಧಿಕಾ ಪಂಡಿತ್ ಬ್ಯುಸಿಯಾಗಿದ್ದಾರೆ. ನಟ ಯಶ್ ಟಾಕ್ಸಿಕ್ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ಬಣ್ಣದ ಲೋಕದಿಂದ ದೂರ ಉಳಿದ ನಟಿ ರಾಧಿಕಾ ಪಂಡಿತ್ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಾರೆ. ಆಗಾಗ ಫೋಟೋ, ವಿಡಿಯೋಗಳನ್ನ ಹಂಚಿಕೊಳ್ತಿರ್ತಾರೆ. ಇದೀಗ ಯಶ್ ಜೊತೆಗಿನ ಸ್ಪೆಷಲ್ ಡೇ ಬಗ್ಗೆ ರಾಧಿಕಾ ಶೇರ್ ಮಾಡಿದ್ದಾರೆ. ಚಂದನವನದ ಚಂದದ ಗೊಂಬೆ ರಾಧಿಕಾ ಪಂಡಿತ್ ಹಾಗೂ ರಾಕಿಂಗ್ ಸ್ಟಾರ್ ಯಶ್ ಎಂಗೇಜ್ ಆಗಿ 8 ವರ್ಷ ಕಳೆದಿದೆ. ಈ ದಿನ ರಾಧಿಕಾ ಪಂಡಿತ್ ಹಾಗೂ ಯಶ್ ಗೋವಾದಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡ ದಿನವಾಗಿದೆ. ಈ ವಿಶೇಷ ದಿನದ ನೆನಪನ್ನು ರಾಧಿಕಾ ಪಂಡಿತ್ ಅಭಿಮಾನಿಗಳ ಜೊತೆ ಹಂಚಿಕೊಂಡಿದ್ದಾರೆ. ಪತಿ ಯಶ್ ಜೊತೆಗಿನ ಬ್ಯೂಟಿಫುಲ್ ಫೋಟೋ ಹಂಚಿಕೊಂಡ ರಾಧಿಕಾ ಪಂಡಿತ್, 8 ವರ್ಷಗಳ ಹಿಂದೆ ಈ ದಿನ ನಾವು ನಿಶ್ಚಿತಾರ್ಥ ಮಾಡಿಕೊಂಡಾಗ ನಾನು 100 ಜನ್ಮಕ್ಕೂ ನಿನ್ನನ್ನು ಆಯ್ಕೆ ಮಾಡ್ತೇನೆ ಎಂದು ನನಗೆ ತಿಳಿದಿತ್ತು ಎಂದು ಬರೆದಿದ್ದಾರೆ. ಈ ಮುದ್ದಾದ ಜೋಡಿಯ ಫೋಟೋಗಳಿಗೆ ಲೈಕ್ಗಳ ಸುರಿಮಳೆ ಆಗ್ತಿದೆ. ಹೀಗೆ ಇರಲಿ ನಿಮ್ಮ ಪ್ರೀತಿ ಎಂದು ಅಭಿಮಾನಿಗಳು ಕಮೆಂಟ್ ಮಾಡ್ತಿದ್ದಾರೆ. ರಾಧಿಕಾ ಹಾಗೂ ಯಶ್ ಕಿರುತೆರೆ ಮೂಲಕ ಹಿರಿತೆರೆಗೆ ಬಂದ್ರು. ಇವರ ಪ್ರೀತಿ ಶುರುವಾಗಿದ್ದು ಹೇಗೆ ಗೊತ್ತಾ? ಪ್ರೀತಿ ಹೇಳೋಕೆ ರಾಜಾಹುಲಿಯನ್ನು 6 ತಿಂಗಳು ಕಾಯಿಸಿದ್ರಂತೆ ರಾಧಿಕಾ ಪಂಡಿತ್. ಮಂಡ್ಯದ ರಾಜಾಹುಲಿಗೆ ಮೊಗ್ಗಿನ ಮನಸ್ಸಿಗೂ ಲವ್ ಆಗಿತ್ತು ಹೇಗೆ ಅನ್ನೋದು ಅವರ ಅಭಿಮಾನಿಗಳ ಪ್ರಶ್ನೆಯಾಗಿದೆ. ಚಂದನವನದ ಚೆಲುವೆ ರಾಧಿಕಾ ಪಂಡಿತ್ ಮನಸ್ಸು ಗೆಲ್ಲೋದಕ್ಕೆ ರಾಕಿ ಭಾಯ್ ತುಂಬಾನೇ ಕಷ್ಟಪಟ್ಟಿದ್ರಂತೆ. ಸೀರಿಯಲ್ಗಳ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟ ರಾಧಿಕಾ ಯಶ್ 2004ರಲ್ಲಿ ನಂದ ಗೋಕುಲ ಎಂಬ ಧಾರಾವಾಹಿ ಮಾಡಿದ್ರು. ಶೂಟಿಂಗ್ ಸಮಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಶ್ ಮತ್ತು ರಾಧಿಕಾ ಭೇಟಿಯಾಗಿದ್ದರು. ಇಬ್ಬರು ಸಹ ಒಂದೇ ಕ್ಯಾಬ್ನಲ್ಲಿ ಓಡಾಡುವಾಗ ಇಬ್ಬರಿಗೂ ಫ್ರೆಂಡ್ಶಿಪ್ ಆಗಿದೆ. ಬಹಳ ದಿನಗಳ ಕಾಲ ರಾಧಿಕಾ ಒಂದೇ ಕ್ಯಾಬ್ನಲ್ಲಿ ಬಂದ್ರು ಮಾತೇ ಆಡ್ತಿರ್ಲಿಲ್ವಂತೆ. ಇದೇ ರೀತಿ ಮೊಗ್ಗಿನ ಮನಸ್ಸು ಸಿನಿಮಾದಲ್ಲೂ ನಡೆಯಿತು ಎಂದು ಸ್ವತಃ ಯಶ್ ಹೇಳಿಕೊಂಡಿದ್ರು. ಕೆಲವು ವರ್ಷಗಳ ನಂತರ ಯೋಗರಾಜ್ ಭಟ್ ನಿರ್ದೇಶನದ ಡ್ರಾಮಾ ಸಿನಿಮಾದಲ್ಲೂ ಕೂಡ ಬೇರೊಬ್ಬ ನಾಯಕಿಯ ಬದಲಿಗೆ ರಾಧಿಕಾ ಅವರಿಗೆ ಚಾನ್ಸ್ ಸಿಕ್ಕಿತು. ಹೀಗಾಗಿ ಇಬ್ಬರು ಪದೇ ಪದೇ ಭೇಟಿ ಆಗ್ತಿದ್ರು. ಈ ವೇಳೆ ಸ್ನೇಹ ಕೂಡ ಬೆಳೆದಿತ್ತು. ಹಲವು ವರ್ಷಗಳು ಇದೇ ರೀತಿ ನಡೆದುಕೊಂಡು ಬಂದಿತ್ತು. ಈ ಸಂದರ್ಭದಲ್ಲಿ ಇಬ್ಬರು ಸಹ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ರು. ಅರ್ಥ ಮಾಡಿಕೊಳ್ಳುವ ಹಾಗೆ ರಾಧಿಕಾ ಮಾಡಿದ್ರು ಎಂದು ಯಶ್ ಸಂದರ್ಶನವೊಂದರಲ್ಲಿ ಹೇಳಿದ್ರು. 2000ರಲ್ಲಿ ಪ್ರೇಮಿಗಳ ದಿನಾಚರಣೆಯಂದು ಯಶ್ ರವರು ರಾಧಿಕಾ ಅವರಿಗೆ ಇಷ್ಟವಾದ ವಸ್ತುಗಳನ್ನು ಒಂದು ಬಾಸ್ಕೆಟ್ನಲ್ಲಿ ಹಾಕಿ ಪ್ಯಾಕ್ ಮಾಡಿ ಅದನ್ನು ಅವರ ಕಾರಿನ ಒಳಗಡೆ ಇಟ್ಟಿದ್ರಂತೆ. ಈ ರೀತಿ ತಮ್ಮ ಲವ್ ಪ್ರಪೋಸಲ್ ತಿಳಿಯುವಂತೆ ಮಾಡಿದ್ರು. ಯಶ್ ಅನೇಕ ಬಾರಿ ಫೋನ್ ಮೂಲಕ ಪ್ರೀತಿ ವಿಷಯ ಹೇಳಿದ್ರು ಕೂಡ ರಾಧಿಕಾ ಒಪ್ಪಿಕೊಂಡಿರಲಿಲ್ಲ. ಸುಮಾರು 6 ತಿಂಗಳುಗಳ ಕಾಲ ಸಮಯಾವಕಾಶ ತೆಗೆದುಕೊಂಡ್ರಂತೆ. ಒಮ್ಮೆ ವರಲಕ್ಷ್ಮಿ ಹಬ್ಬದಂದು ಯಶ್ ರಾಧಿಕಾರನ್ನು ತಮ್ಮ ಕುಟುಂಬಸ್ಥರಿಗೆ ಪರಿಚಯ ಮಾಡಿಕೊಡಲು ಮನೆಗೆ ಕರೆದುಕೊಂಡು ಹೋಗಿ ರಾಧಿಕಾರನ್ನು ಇಷ್ಟಪಡುವುದಾಗಿ ತಿಳಿಸಿದ್ರಂತೆ. ಸ್ಯಾಂಡಲ್ವುಡ್ನ ಸ್ವೀಟ್ ಅಂಡ್ ಕ್ಯೂಟ್ ಜೋಡಿ ಅಂದ್ರೆ ಅದು ರಾಧಿಕಾ ಪಂಡಿತ್ ಹಾಗೂ ಯಶ್ ಜೋಡಿ ಎನ್ನಬಹುದು. ಈ ಮುದ್ದಾದ ಕಪಲ್ ಆಗಾಗ ತಮ್ಮ ಪ್ರೀತಿ ಹಂಚಿಕೊಳ್ಳೋ ರೀತಿನೇ ಚಂದ. ಇದೀಗ ಮಿಸಸ್ ಯಶ್ ಮರೆಯಲಾಗದ ದಿನದ ನೆನಪನ್ನು ಹಂಚಿಕೊಂಡಿದ್ದಾರೆ.